ದೇವರ ಎಂತ ತಂದನವತ್ತು ಹನಿ ನೀರ ಸಿಗದಂಗಾತು ಅನ್ನದಗಳ ಕಿಲ್ಲರ ಎಂಡ ಉಪವಾಸ ನಿಲ್ತು ದೇವರ ಎಂತ ತಂದನವತ್ತು ಹನಿ ನೀರ ಸಿಗದಂಗಾತು ಅನ್ನದಗಳ ಪಾವನಾತು. ಗುಡ್ಡ ಗಿಡ ಒಣಗಿ ನಿಂತು ಭೂಮಿಯೆಲ್ಲ ಬರಿದಾಗಿ ಹೋತು. ಗುಡ್ಡ ಗಿಡ ಒಣಗಿ ನಿಂತು ಭೂಮಿಯೆಲ್ಲ ಬರಿದಾಗಿ ಹೋತು. ಆಕಾಶ ಕಡೆ ಮಕ್ಕ ಮಾಡಿ ನಿಂತು ಮೇಘರಾಜ ಎಲ್ಲಿ ಹೋದಂತೋ, ಮೇಘರಾಜ ಎಲ್ಲಿ ಹೋದಂತೋ.
ಮೇಘರಾಜ ಬಾರಮತಿಗೆ ಬರಗಾಲ ಬೇಕ ಬಾರಮತಿಗೆ ಬರಗಾಲ ಬೇಕ ನೇರ ಎಲ್ಲದ ಸುಮಯ ಗಾಡ ಸುಮಾನೆ ಕುಂತ ಇನ್ನ ಹ್ಯಾಂಗ ಒಳೆಯನ ಹೊತ್ತ ಇನ್ನ ಹ್ಯಾಂಗ ಗೆಳೆಯನ ಹೊತ್ತ.
ಸುಬ್ರಾಯ ಸಂಜೆಯಾಳೆ ಹೊತ್ತ ಮುನಗಿತು ಅಣ್ಣ ತಮ್ಮ ಮಾತಾಡಿಕೊಂತ ಊರ ಬಿಟ್ಟ ಹೋಗೋಣಂತು ಗತಿ ಇಲ್ಲ ಇದರ ಹೊರತು. ಸಂಜೆಯಾಳೆ ಹೊತ್ತ ಮುನಗಿತು ಅಣ್ಣ ತಮ್ಮ ಮಾತಾಡಿಕೊಂತ ಊರ ಬಿಟ್ಟ ಹೋಗೋಣಂತು ಗತಿ ಇಲ್ಲ ಇದರ ಹೊರತು. ಅಮೃತ ಬಾಯಿಗೆ ಮಾಡಿ ತಾಕಿತ್ತು ಮಕ್ಕಳ ಕರ್ಕೊಂಡ ಮನೆ ನಿನ್ನ ಸ್ವತ್ತು. ಅಮೃತ ಬಾಯಿಗೆ ಮಾಡಿ ತಾಕಿತ್ತು ಮಕ್ಕಳ ಕರ್ಕೊಂಡ ಮನೆ ನಿನ್ನ ಸ್ವತ್ತು.
ನಾಡ ಮ್ಯಾಲ ಬರುತ್ತೀವ ಹೊತ್ತು, ಮೆವ್ವ ಇದ್ದಲ್ಲಿ ದನ ಮೇಸುತ್ತೋ, ಮೆವ್ವ ಇದ್ದಲ್ಲಿ ದನ ಮೇಸುತ್ತೋ.
ಇದ್ದಲ್ಲಿ ವಾರ ಮತಿಗೆ ಹೊರಗಲ ಬೇತ ನೋನೇರ ಎಲನಾಗಾಯ್ತು. ವಾರ ಮತಿಗೆ ಹೊರಗಲ ನೋವನೇರ ಎಲನಾಯ್ತು. ಸುಮ್ರಯ ಗೌಡ ಸುಮ್ಮನೆ ಕೂತ ಇಲ್ಲ ಯಾಗ ಹೊಳೆಯನ ವಾತ ಇಲ್ಲ ಹಂಗ ಗಳಯನ ವಾತ.
ಅಮೃತ ಬಾಯಿ ಉಸಿರಾಕಿ ಕುಂತ ನಿಮ್ಮನ್ನ ಬಿಟ್ಟ ಹೆಂಗಿರಲಂತ, ಬರ ಸಿಡಲ ಬಡದಂಗಾತು, ಮೌನ ಆಗಿ ಸುಮ್ಮನೆ ನಿಂತು. ಅಮೃತ ಬಾಯಿ ಉಸಿರಾಕಿ ನಿಂತು ನಿಮ್ಮನ್ನ ಬಿಟ್ಟ ಹೆಂಗಿರಲಂತು, ಬರ ಸಿಡಲ ಬಡದಂಗಾತು, ಮೌನ ಆಗಿ ಸುಮ್ಮನೆ ನಿಂತು. ಕಣಬಾಯ ಸೋಮರಾಯ ಜತ್ತೋ ತುಕ್ಕಪರಾಯ ಹೇಳಿ ಸಮದೂತೋ, ಕಣಬಾಯಿ ಜೇನಬಾಯ ಗತ್ತೋ ತುಕ್ಕಪರಾಯ ಹೇಳಿ ಸಮದೂತೋ. ಸೊನ್ನೆರ ಸೀತ ಬೆನ್ನಿಗೆ ನಿಂತು ಅವನೇ ನಮಗೆ ಕಾಯ್ಬೇಕಂತೋ, ಅವನೇ ನಮಗೆ ಕಾಯ್ಬೇಕಂತೋ.
ವಾರ ಮತಿಗೆ ಬರಗಾಲ ಬೇತ ನೋನೇರ ಎಲನಾಯ್ತು.
ಬಾರಮತಿಗೆ ಬರಗಾಲ ಬೇತ
ನೋನೇರ ಎಲನಾಯ್ತು. ಸುಮ್ರಯ ಗೌಡ
ಕುಲ್ತಾನೆ ಕೋಂತ
ಇಲ್ಲ ಹೆಂಗ ಎಳೆಯನು ಹೊತ್ತ ಇಲ್ಲ ಹೆಂಗ ಗಳಯನು ಹೊತ್ತ.
ರಾತ್ರಿ ಬಾರ ಆಗಿ ಸರ್ವತ್ತು ಕಿಲ್ಲರ ಹಿಂಡ ಮೆಲಕಚ್ಚಿ ನಿಂತು ಕಣಬಾಯ ಬುದ್ಧಿಯ ಹೊತ್ತು ಎರಡು ಮಕ್ಕಳ ಹಾಕ್ತಾವ ಸುತ್ತು. ರಾತ್ರಿ ಬಾರ ಆಗಿ ಸರ್ವತ್ತು ಕಿಲ್ಲರ ಹಿಂಡ ಮೆಲಕಚ್ಚಿ ನಡಿತು ಕಣಬಾಯ ಬುದ್ಧಿಯ ಹೊತ್ತು ಎರಡು ಮಕ್ಕಳ ಹಾಯ್ತವ ಸುತ್ತು.
ಇಲ್ಲಿ ನಾವು ಇರುದಿಲ್ಲಂತೋ ನಿಮ್ಮ ಜೊತೆ ಬರತೇವಂತೋ. ಇಲ್ಲಿ ನಾವು
ಇಲ್ಲಿ ನಾವು ಇರುದಿಲ್ಲಂತ ನಿಮ್ಮ ಜೊತೆ
ನಿಮ್ಮ ಜೊತೆ ಬರತೇವಂತೋ. ಮಕ್ಕಳ ಇಲ್ಲದ ಮನೆ ಬರಿದಾತೋ, ಅಮೃತ ಬಾಯಿ ಒಬ್ಬಳೆ ಸ್ವಂತೋ, ಅಮೃತ ಬಾಯಿ ಒಬ್ಬಳೆ
ಭಾರಮತಿಗೆ ಬರಗಾಲ ಬೆತ್ತ ನೋವನೇರ ಇಲ್ಲದಾಯ್ತು.
ಬಾರ ಮತೆಗ ಬರಗಾಲ ಬೇತ
ಭಾರಮತಿಗೆ
ಯೌವನೇರ ಎಲ್ಲದಂಗಾಯ್ತು.
ಸುಬ್ರಯ ಗೌಡ ಸುಮ್ಮನೆ ಕೊಲ್ತ ಇಲ್ಲ ಹ್ಯಾಂಗ
ಇನ್ನ ಹ್ಯಾಂಗ ಕಳೆಯೋನು ಆತೋ,
ಇಲ್ಲ ಹ್ಯಾಂಗ ಗಳಯನ ಹೊತ್ತ.
ಆತ.
ಜಾತ ಜ್ಯೋತಿ ಮಕ್ಕಳ ಹೊತ್ತ ಹೊತ್ತ ಏರಿ ಬೆಳಕ ಹರಿಯತ್ತು, ನಾಟ ಪುಟ್ಟದ ಬಂದ್ರು ಆವತ್ತು ನೀರ ಕುಡದ ಕಿಲ್ಲಾರ ನಿಂತು. ಜಾತ ಜ್ಯೋತಿ ಮಕ್ಕಳ ಹೊತ್ತು ಹೊತ್ತ ಏರಿ ಬೆಳಕ ಹರಿಯತ್ತು, ನಾಟ ಪುಟ್ಟಕ ಬಂದ್ರ ಆವತ್ತು ಮೇಸುತ್ತ ಕಿಲ್ಲಾರ ಹೊತ್ತು. ಮೇವ್ವ ಇದ್ದಲ್ಲಿ ದನ ಮೇಸುತ್ತು, ಕರ ಸುಂಡಿಗೆ ವಸ್ತಿಯಾತು.
ಯವ್ವ ಇದ್ದಲ್ಲಿ ದನ ಮೇಸತ್ತ
ಮೇವ್ವ ಇದ್ದಲ್ಲಿ ಜನ ಮೇಸುತ್ತು, ಕರ ಸುಂಡಿಗೆ ವಸ್ತಿಯಾತು. ಮೂರ ಕಣ್ಣಿನ ಹೊತ್ತಲ್ಲಿ ಇತ್ತು, ಟುಕ್ಕಪ್ಪರಾಯ ಕೈ ಮುಗದ ನಿಂತು, ಟುಕ್ಕಪ್ಪರಾಯ ಕೈ ಮುಗದ ನಿಂತು.
ಭಾರಮತಿಗೆ ಬರಗಾಲ ಬೆತ್ತ ನೋವನೇರ
ಎಲ್ಲದಂಗಾಯ್ತು.
ಭಾರಮತಿಗೆ ಬರಗಾಲ ಬೆತ್ತ.
ನವನೇರ ಎಲ್ಲದಂಗದ.
ಸುಬ್ರಯ ಗೌಡ ಸುಮ್ಮನೆ ಕೊಲ್ತ ಇಲ್ಲ
ಇನ್ನ ಹ್ಯಾಂಗ ಕಳೆಯೋನು ಆತೋ,
ಇಲ್ಲ ಯಾಂಗ ಗಳಯನ ಹೊತ್ತ.
ಆತ.
ಹಳ್ಳೂರೂರ ಜೈ ಬೇರೆ ಹೊಡಿತು, ವೀರಭದ್ರ ಬೆನ್ನಿಗೆ ನಿಂತು, ಇಲ್ಲ ಗುರುವಿನ ಹೊರತು ತಲೆ ಮ್ಯಾಲ ಇಟ್ಟಾನ ಹಸ್ತು. ಹಳ್ಳೂರೂರ ಜೈ ಬೇರೆ ಹೊಡಿತು, ವೀರಭದ್ರ ಬೆನ್ನಿಗೆ ನಿಂತು, ಗತಿ ಇಲ್ಲ ಗುರುವಿನ ಹೊರತು ತಲೆಯ ಮ್ಯಾಲ ಇಟ್ಟಾನ ಹಸ್ತು.
ಮೂವತ್ತೇಳು ವರ್ಷ ಆತೋ ಸಂಗಿನಲ್ಲಿ ಬಾಳದ ಬಿಗತೋ. ಮೂವತ್ತೇಳು ವರ್ಷ ಆತೋ ಸಂಗಿನಲ್ಲಿ ಬಾಳದ ಬಿಗತೋ. ಹಳುರ ಸತ್ಯನ ಬರದಾನ ಕವಿತೋ. ಬ್ಯಾಡೋ ನಮಗ ಗರ್ವದ ಮಾತೋ, ಬ್ಯಾಡೋ ನಮಗ ಗರ್ವದ ಮಾತೋ.
ಬಾರಮತಿಗೆ ಬರಗಾಲ ಬ್ಯಾತ.
ಯೌವನೇರ ಎಲ್ಲಲಾತೋ.
ಬಾರಮತಿಗೆ ಬರಗಾಲ ಬ್ಯಾತ.
ನವ್ವ ನೀರ ಎಲ್ಲದಂಗಾಯ್ತು.
ಸೋಮರಾಯ ಗೌಡ ಒಬ್ಬನೇ ಕುಂತೋ.
ಇಲ್ಲ ಹ್ಯಾಂಗ ಹೊಳೆಯೊಳಗತ್ತ, ಇಲ್ಲ ಹ್ಯಾಂಗ ಹೊಳೆಯೊಳಗತ್ತ.
ಏನು ಆತೋ.
ತಗೊಂಡು ಬರ್ರಿಪ್ಪ ಉದ್ ಕಡೆ.